ಅಲ್ಲೋಡಳ ಹೆಂಗಿಟ್ಕೊಂಡೋಳೆ.
ತುಂಬ ದಪ್ಪ ಆಯ್ತಾ?
ಇಲ್ಲ, ಕರೆಕ್ಟ್.
ನಾನು ತೊಂದರೆ ಕೊಡಲ್ಲ ಆಯ್ತಾ, ಆರಾಮಾಗಿರ್ಬೋದು ನೀನು ಒಬ್ಬಳೆ. ನೀರು ಚೆಲ್ತು ಕುಡಿಬೇಕಾದ್ರೆ ಲ್ಯಾಪ್ಟಾಪ್ ಫುಲ್ ಗಾನ್. ಇಲ್ಲಿ ಶಾರ್ಟ್ ಆಗಿರೋದು ನೋಡಿ. ಗೊತ್ತು ನಂದೇ ತಪ್ಪು ಅಂತ ನಾನು ಹೇಳ್ದೆ, ನಂದೇ ತಪ್ಪದು, ನಿಂದಲ್ಲಮ್ಮ. ಅದಕ್ಕೆ ಪಶ್ಚಾತ್ತಾಪ ಪಡ್ತೀನಿ ಆಯ್ತಾ?
ಒಪ್ಕೊಳ್ಳೇಬೇಕು.
ಏನ್ ನೋಡ್ತಿದ್ಯಾ?
ಬೆಚ್ಚಗಾಗುತ್ತೋ ಇಲ್ವೋ ಅಂತ ರೌಂಡು ಶಾಪ್ ಮಾಡ್ಕೊಂಡು ಬನ್ನಿ. ಬೆಚ್ಚಗಾದ್ರೆ ತಗೊಳ್ಳಿ, ಬೆಚ್ಚಗಾಗಲಿಲ್ಲ ಅಂದರೆ ಬಿಟ್ಟು ಹೋಗಿ.
ನೀನ್ ಕೊಡ್ಸಲ್ಲ ಅಂದಲ್ಲ.
ಇದನ್ನ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಇಡ್ಲಿ ಫೇಮಸ್, ಅದು ಮಧ್ಯರಾತ್ರಿ 3 ಗಂಟೆಗೆ. ನನ್ನ ಫ್ಲೇವರ್ ಅಲ್ಲ ಇದು. ಹೋಗ್ತಾ ಇದೀವಿ ಗೈಸ್. ಸೊ ಅದಕ್ಕೆ ಏನಾದರೂ ಬರ್ದು ಹೋಗೋಣ ಅಂತ ಹೇಳಿ ಬರ್ತಿದ್ದೀವಿ. ಆ್ಯಂಡ್ ಇವಾಗ ಡ್ರೆಸ್ ಚೇಂಜ್ ಮಾಡಿಕೊಂಡು ಬರಬೇಕು ಅಷ್ಟೆ. Hello, welcome back to my channel. ಇವತ್ತು ಹೋಗ್ತಾ ಇದ್ದೀವಿ ಆ್ಯಂಡ್ ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ತುಂಬ ಚೆನ್ನಾಗಿ ನೋಡಿಕೊಂಡ್ಲು ಮಧು. ಆ್ಯಂಡ್ ಎಷ್ಟು ಬೇಗ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ ಟೈಮಿಂಗ್ಸು. ಆ್ಯಂಡ್ ಎಲ್ಲ ಪ್ಲೇಸಸ್ ಎಲ್ಲ ಕವರ್ ಮಾಡಿ ಎಲ್ಲ ತೋರಿಸಿದ್ಲು. ಆ್ಯಂಡ್ ಅದರಲ್ಲೂ ನನಗೆ ದೇವಿ ದರ್ಶನ ಮಾತ್ರ ಸೂಪರಾಗಾಯಿತು. ಯಾವತ್ತೂ ಅಷ್ಟು ಹತ್ರದಿಂದ ನಾನು ದೇವಿ ದರ್ಶನ ಮಾಡಿರಲಿಲ್ಲ. ಅದಂತೂ ನನಗೆ ಇನ್ನೂ ಕಣ್ಣಲ್ಲಿದೆ. 10 ನಿಮಿಷ ದೇವ್ರ ಮುಂದೆ ಕುತ್ಕೊಂಡು ಸುಮ್ಮನೆ ನೋಡ್ತಾ ಇದ್ದೀನಿ, ಏನೂ ಕೇಳ್ಕೊತಿಲ್ಲ ಅಥವಾ ಏನೂ ಇಲ್ಲ, ಸುಮ್ಮನೆ ದೇವ್ರು ನೋಡ್ಕೊತ ಕುತ್ಕೊಂಡಿದ್ದೆ. ನಂಗೆ ಅದು ತುಂಬ ಇಷ್ಟ ಆಯಿತು. ಇಷ್ಟು ಮೆಮೊರೀಸ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಇವಾಗ ಲಗೇಜ್ ಎಲ್ಲ ಇಟ್ಟು ಸೀದಾ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ನಾವು. ಸ್ವಲ್ಪ ಕೆಲಸ ಇತ್ತು, ಅಲ್ಲಿ ಸ್ವಲ್ಪ ದಿನಗಳಿದ್ದು ಅದಾದಮೇಲೆ ನಾವು ಚಿಕ್ಕಮಗಳೂರಿಗೆ ಹೋಗ್ತಾ ಇರೋದು. ಸೊ ಒಂದು ಲಾಂಗ್ ಜರ್ನಿ ಅಂತಲೇ ಹೇಳ್ಬೋದು. ಸೊ ಹೀಗೆ ನೋಡ್ತಾ ಇರಿ, ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಆ್ಯಂಡ್ ಬನ್ನಿ ಹೋಗುವ.
ಏನ್ ಮಾಡಿದ್ಲು?
ಅಲ್ಲೋಡಳ ಹೆಂಗಿಟ್ಕೊಂಡೋಳೆ.
ತುಂಬ ದಪ್ಪ ಆಯ್ತಾ?
ಇಲ್ಲ, ಕರೆಕ್ಟಾಗಿದೆ, ಚೆನ್ನಾಗಿದೆ.
ಮಧ್ಯೆ ಮಧ್ಯಕ್ಕೆ ಇಟ್ಕೊಂಡಿದ್ದಾಳೆ.
ನೀನ್
Thank you madam.
ಈ ವರ್ಷದಲ್ಲಿ ಮದುವೆ ಆಗಲಿ.
ಇಬ್ರು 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 ನಮ್ ಇದು ವಸ್ತ್ರ ಸ್ಯಾರಿನ ನೆಕ್ಸ್ಟ್ ಮೀಟ್ ಆದಾಗ ಹೊಲ್ಸ್ಕೊಂಡು ಉಟ್ಕೊಂಡು ಬರಬೇಕು.
ಖಂಡಿತ.
ಓಕೆ, ಹಾಂ, ಆರ್ಡರ್ ಪಾಸ್ಡ್.
ಖಂಡಿತವಾಗ್ಲು ಅಪ್ಪಣೆ.
ತಮ್ಮ ಆಜ್ಞೆಯಂತೆ ಆಗಲಿ.
ಅಲ್ಲ ಅಲ್ಲ, ಬ್ಲೌಸ್ ಅನ್ನು ಹೊಲ್ಸ್ಕೊಟ್ಬಿಟ್ಟಿದ್ರೆ ಕರೆಕ್ಟ್ ಆಗೋದು.
ಆಯ್ತು, ಹೊಲ್ಸ್ಕೊತೀನಿ, ಕೊಡು ಕೊಡು, ನಾನು ಹೊಲ್ಸ್ಕೊಡ್ತೀನಿ.
ಇಲ್ಲ ಕಣೆ, ಸುಮ್ಮನೆ
ನಾನು ಅದೇ ಅನ್ಕೊಂಡು ಅವತ್ತಿಂದ ಹಂಗೆ ಮಾತಾಡ್ಕೊತಾ ಇದ್ವಿ, ಕಳ್ಸಿದ್ರೆ ಭೂಮಿಕಂಗೆ ಯಾರಿಗಾದ್ರು ಬ್ಲೌಸ್ ಸ್ಟಿಚ್ ಮಾಡಿಸ್ಬಿಟ್ಟು ಕಳಿಸ್ಬೇಕು ಅಂತ.
ಇರ್ಲಿ, ಪರವಾಗಿಲ್ಲ, ಸ್ಟಿಚ್ ಮಾಡಿಸ್ಕೊಂತೀನಿ. ಸುಮ್ಮನೆ ಹೇಳಿ, ಅವಳು ಮಾಡಿಸ್ಕೋಬೇಕು.
ನೀವು ಮಾಡಿಸ್ಕೊ. ಸರಿ,
ಮತ್ತೆ ನಿಮ್ಮ ಪಯಣ ಯಾವಾಗ?
ನಾವು ಅತಿ ಶೀಘ್ರದಲ್ಲೇ ಬರ್ತಾ ಇದ್ದೀವಿ.
ಓಕೆ, ನೋಡ್ತೀವಿ.
ಹಾಂ,
ಎಷ್ಟು ದಿನ ಇದ್ದೀವಿ ಲೆಕ್ಕ ಇದೆ ಅಲ್ವಾ?
2 days.
3 nights.
3 nights 4 days.
ಅವ್ವಾ, ನಿನ್ನೆ ಮೊನ್ನೆ ಎರಡೇ ದಿನ
ಒಂದು ವಾರ ಇರಬೇಕು ಬಂದ್ಮೇಲೆ.
ಅವತ್ತು ಬಂದಿದ್ದು ಅದೂ ಅಷ್ಟೇ.
ಇದ್ದಿದ್ದು, ಬಂದಿದ್ದ ದಿನನೂ ಲೆಕ್ಕನಾ?
ನೀನೇ ಬಿಟ್ಟಿಲ್ಲ, ನಾನು ಬಿಡ್ತೀನಾ?
ಆಯ್ತಮ್ಮ.
ಸರಿ ಬಾ ಆಯಿತಾ. ನೆಕ್ಸ್ಟ್ ಎಲ್ಲ ಮನೆಯಲ್ಲಿ ಎಲ್ಲರನ್ನೂ ಕರ್ಕೊಂಬ.
ಚೇತು ಕರ್ಕೊಂಡು ಬಾ, ಒಂದು ವಾರ ಇರುವಂತ.
ನನಗೆ ಫ್ಯಾನ್ಸ್ ಜಾಸ್ತಿ.
ನೀನು ಬ್ಯೂಟಿಫುಲ್ ಅಲ್ವಾ, ಅದಕ್ಕೆ.
ಪಾಪು.
ಪಾಪು ಪಾಪು.
ಪಾಪ ನಿಶಂಗೆ ಹುಷಾರೇ ಇಲ್ಲ, ನಿನ್ನೆ ನಮ್ಮ ಜೊತೆ ಬರಲೇ ಇಲ್ಲ ದೇವಸ್ಥಾನಕ್ಕೆ.
ನೋಡಿ, ನೀವು ಹೋಗ್ತಿದ್ದೀರಾ ಅಂತ ಚೆನ್ನಾಗದೆ, ಬಟ್ ನೀವು ಇರ್ತಾ ಇಲ್ಲ.
ಓ ಡೈಲಾಗು.
ನೋಡ್ದಾ, ಅವಳು ಚೆನ್ನಾಗಿ ಹಾಕೊಳ್ಳಂತಿರು.
ಸರಿ ಆಯಿತು, ನೆಕ್ಸ್ಟ್ ಹೇಳ್ತೀನಿ.
ನಾನು ಮುದ್ದೆ ಮಾಡಿ ಮಧುಗೆಲ್ಲ ಹೇಳ್ಕೊಟ್ಟೆ ಮುದ್ದೆ ಹೇಗೆ ಮಾಡೋದು ಅಂತ.
ಬಿಸಿ.
ಬಿಸಿ.
ಅದಕ್ಕೆ ಇಷ್ಟೊಂದು ರೈಸ್ ಇಲ್ಲೇ ಇದೆ. ಬಂದ್ ನೆಂಟ್ರಿಗೆ ಮುದ್ದೆ ತಿನ್ಸೋದಾ? ತಿನ್ಸ್ಬಾರ್ದು.
ಅಯ್ಯೋ,
ಅವಳೇ ಕೇಳಿ ಕೇಳಿ ಮುದ್ದೆ ಮಾಡ್ಕೊಡಿ ಅಂದಿದ್ದಕ್ಕೆ ಮಾಡ್ಕೊಟ್ಟಿರೋದು.
ನಮಗಿಷ್ಟ ಆಂಟಿ ಮುದ್ದೆ.
ಹೌದಾ?
ಎಕ್ಸಾಮ್ ಆದಮೇಲೆ ಸೀದಾ ಎಲ್ಲಿಗೆ ಬರ್ಬೇಕು ಹೇಳು?
ನಿಮ್ಮ ಮನೇಲೇ ಇರ್ತೀನಿ ಎಕ್ಸಾಮ್ ಆದ್ಮೇಲೆ.
ಹಾಂ ಗುಡ್. ನಾನು ತೊಂದರೆ ಕೊಡಲ್ಲ ಆಯಿತಾ, ಆರಾಮಾಗಿರ್ಬೋದು ನೀನು ಒಬ್ಬಳೇ ಬಂದು.
ಒಬ್ಳನ್ನ
ಸಾರಿ, ಇವಳು ಬರಲಿ, ನೀನು ಎಕ್ಸಾಮ್ ಎಲ್ಲ ಆದಮೇಲೆ ನೀನು ಸಪ್ರೇಟಾಗಿ ಬಾ ಆಯಿತಾ. ಸ್ಟಡಿನ, ಸಾರಿ ಸ್ಟಡಿ ಅಂತಿದ್ದೀನಿ, ಹಾಲಿಡೇನ ಎಂಜಾಯ್ ಮಾಡಂತೆ.
ಹಾಲಿಡೇನ ಎಂಜಾಯ್ ಮಾಡು
ಇನ್ ಫುಲ್ ಲೈಫ್ ಲಾಂಗ್ ಹಾಲಿಡೇನೆ.
ಅದೇ ಪರವಾಗಿಲ್ಲ, ಆದರೂ ಸ್ಟಾರ್ಟಿಂಗಲ್ಲಿ ಎಂಜಾಯ್ ಮಾಡಂತೆ. ಸೊ ಇವಾಗ ನಾವು ಸೀದಾ ಬೆಂಗಳೂರಿಗೆ ಬಂದು ರೀಚ್ ಆಗಿದ್ದೀವಿ. ಆ್ಯಂಡ್ ಬರಬೇಕಾದ್ರೆ ಏನಾಯಿತು ಅಂದರೆ, ಲ್ಯಾಪ್ಟಾಪಿಗೆ ಏನೋ ಎಡಿಟ್ ಇತ್ತು ಅಂತ ಹೇಳಿ ಆನ್ the way ಸ್ವಲ್ಪ ವರ್ಕ್ ಇತ್ತು, ಸೊ ಮಾಡ್ತಾಯಿದ್ವಿ. ತಕ್ಷಣವೇ ನೀರು ಚೆಲ್ತು ಕುಡಿಬೇಕಾದ್ರೆ ಲ್ಯಾಪ್ಟಾಪ್ ಫುಲ್ ಗಾನ್. ಆ್ಯಂಡ್ ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಸರಿ ಮಾಡಿಸ್ಕೊಂಡು ಬರಬೇಕು. ಇವಾಗ ಅದೊಂದು ತಲೆನೋವು ಬಿತ್ತು. ಆ್ಯಂಡ್ ಗೊತ್ತಿಲ್ಲ, ಎಲ್ಲ ಚೆನ್ನಾಗಿತ್ತು, ಬಟ್ ಹೊಸ್ದಾಗಿ ತಗೊಂಡಿದ್ದು ಇತ್ತೀಚೆಗೆ, 6 ಮಂತ್ಸ್ ಆಗಿಲ್ಲ, ಇನ್ನು 5 ಮಂತ್ಸ್ ಆಗಿದೆ. EMI ಕೂಡ ಹೋದ ಮಂತ್ ಮುಗೀತು ಆ ಲ್ಯಾಪ್ಟಾಪಿಂದ EMI. ನೋಡಿದ್ರೆ ಇವಾಗ ಗಾನ್.
ಗೈಸ್. ಸತ್ಯ ಹೇಳೆ, ಹೇಳು ಸತ್ಯನಾ?
ಅದು ನಾನೇ ಚೆಲ್ಲಿದ್ದು ಆಯಿತಾ. ಅಂದರೆ ಗೊತ್ತಿರಲಿಲ್ಲ ಅವಳು ವರ್ಕ್ ಮಾಡ್ತಿದ್ದಾಳೆ ಅಂತ. ತಕ್ಷಣ ನಾ ಹಿಂಗೆ ಜಸ್ಟ್ ಹಿಂಗೆ ಮಾಡಿದೆ, ಅವಳು ಕುಡಿಬೇಕಾದ್ರೆ ಅದು ಚೆಲ್ತು, ಲ್ಯಾಪ್ಟಾಪ್ ಹೋಯ್ತು. ಗೊತ್ತು ನಂದೇ ತಪ್ಪು ಅಂತ ನಾನು ಹೇಳ್ದೆ, ನಂದೇ ತಪ್ಪದು, ನಿಂದಲ್ಲಮ್ಮ, ನಂದೇ ತಪ್ಪು ಆಯ್ತಾ, ನಾನೇ ಒಪ್ಕೊಂತೀನಿ ನಂದೇ ತಪ್ಪು ಅಂತ, ಅದಕ್ಕೆ ಪಶ್ಚಾತ್ತಾಪ ಪಡ್ತೀನಿ ಆಯ್ತಾ.
ಒಪ್ಕೊಳ್ಳೇಬೇಕಲ್ವಾ?
ಹ್ಞೂ ನಾನೇ ಮಾಡಿದ್ದಲ್ಲ, ಸರಿ ಗೊತ್ತಾಯ್ತು ನಾನೇ ಮಾಡಿದ್ದು ಅಂತ.
ಸುಮ್ಮನೆ ಹಾಳು ಮಾಡ್ಬಿಟ್ಟೆ.
Welcome Chetana, ಬಾ.
ಲ್ಯಾಪ್ಟಾಪ್ ಹಾಳು ಮಾಡಿದ್ದಾಯ್ತು, ನೆಕ್ಸ್ಟ್ ಕಾರ್ ಹಾಳು ಮಾಡೋಣ ಅಂತ ಡೋರ್ ಪಟ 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 ಹಾಕೋದು.
ಅದಕ್ಕೆ welcome ಮಾಡೋಣ ಅಂತ
ಮಗ welcome ಮಾಡೋಣ, ನಡಿಯೇ ಸಾಕು. ಓಹೋ ಹೋ, ಹೋಗೆ
ಚೇತು, welcome ಮಾಡೋಣ ಅಂತ ನಾನು ಬೇಗ ಇಳಿದು ನಿನ್ನ ಓಪನ್ ಮಾಡಿ ಡೋರ್ ಓಪನ್ ಮಾಡಿದ್ರೆ ನೀನು ಈ ಥರ ರಿಯಾಕ್ಷನ್ ಕೊಟ್ಟಾ?
ನೋಡು, ಹಿಂಗೆ ಹಾಕ್ಬೇಕು.
ತೆಗ್ದು ಟಪಾರ್ ಅಂತ ಹಾಕೋದಲ್ಲ.
ಸರಿ ಆಯಿತು ಬಿಡು, ನಾನೇನು ಕಾರ್ನ ಹಾಳು ಮಾಡಲ್ಲ.
ಎಲ್ಲ ಬಿಟ್ಟೆ, ಎಲ್ಲ ಬಿಟ್ಟೆ, ಫೋನು ಬಿಟ್ಟೆ, ಈ ಕಡೆ ಆ ಲ್ಯಾಪ್ಟಾಪು ಬಿಟ್ಟೆ, ಈ ಕಾರು ಬಿಡ್ತೀನಿ. ನಡಿಯಮ್ಮ ನಡಿ.
ಸೊ ಗೈಸ್, ನಾವಿವಾಗ ಡಿಮಾರ್ಟಿಗೆ ಬಂದಿದ್ದೀವಿ, ಸ್ವಲ್ಪ ಅವಳಿಗೆ ಖುಷಿ ಪಡ್ಸೋಣ ಅಂತ.
ಹ್ಞೂ, ಮಕ ಖುಷಿ ಪಡ್ತಾಳೆ.
ಯಾಕೆ ಅಂದರೆ ಲ್ಯಾಪ್ಟಾಪ್ ಹೋಯ್ತಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಅಷ್ಟೇ, ಇರೋ ಬರೋದೆಲ್ಲ ಸುಮ್ಮ ಸುಮ್ಮನೆ ತಗೊಂಡ್ರೆ ಸರಿ ಇರಲ್ಲ ಚೇತನ. ಬೇಕು ಬೇಕು ಅಂತ ತಗೊಂಡ್ಬಾರ್ದು ಆಯ್ತಾ? ಬೇಕು ಬೇಕು ಅಂತ ತಗೊಂಡ್ಬಾರ್ದು, ಹೇಳ್ತಾ ಇದ್ದೀನಿ. ನನ್ನ ಮಾತೇ ಕೇಳ್ತಿಲ್ಲ ಅವಳು. ಏನನ್ನ ತಗೋಬಾರ್ದು.
ಮಕ ನಿಂದು ಬಾ.
ಯಪ್ಪ ದೇವ್ರೇ, ಸುಮ್ ಸುಮ್ಮನೆ ಬಂದು ತಗೊಂತಿದ್ದಾಳೆ ಗೈಸ್ ಇವಳು. ಏನು ಕೇಳ್ತಾನೆ ಇಲ್ಲ. ಚೇತು,
ಲ್ಯಾಪ್ಟಾಪ್ ಹಾಳು ಮಾಡಿದ್ದಕ್ಕೆ ಸಜಾ ಇದು.
ಈ ಥರ ಮಾಡಬಾರ್ದು ಕಣಮ್ಮ, ಪ್ಲೀಸ್. ಏನ್ ತಿಂತೀಯೋ ಅದನ್ನ ತಿನ್ಬೇಕು ಆಯ್ತಾ? ಸುಮ್ ಸುಮ್ಮನೆ ಬಂದು ತಗೋಬಾರ್ದು, ಹೇಳಿದ್ದೀನಿ ಇವಾಗಲೇ. ಲೈಟ್ ಕಲರ್ ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಸ್ಟೋರೇಜ್ ಇದು ಕ್ಯೂಟ್ ಆಗಿದೆ, ಇದು ಕ್ಯೂಟ್ ಆಗಿದೆ.
ಆರೆಂಜ್, ಜೈ ಬಜರಂಗ್ ಬಲಿ.
ಆರೆಂಜ್ ಚೆನ್ನಾಗಿದೆ ಅಲ್ಲ? ಚೆನ್ನಾಗಿದೆ ಅಲ್ಲ? ಮೇಕಪ್ ಏನಾದರೂ ಇಟ್ಕೊಳ್ಳೋಕ್ಕೆ ಅಥವಾ ಏನಾದರೂ.
ನೀನು ಐಫೋನ್ 17 ತಗೊಳ್ತಿದ್ಯಾ ನೀನು?
ಏಕೆ ನಾನು 7
ಅದ್ರಲ್ಲಿ ಆರೆಂಜ್ ಕಲರ್ ಬಿಟ್ಟಿದ್ದಾರೆ ಹೊಸ್ದಾಗ, ಅದಕ್ಕೆ.
ಈಗಿನ ಸ್ಥಿತಿಲಿ ನಾನು 17 ನೋ ವೇ ತಗೊಳಕ್ಕಾಗಲ್ಲ ಅಂತ ದುಡ್ಡಿಲ್ಲ, ಕಿಡ್ನಿ ಮಾಡ್ಬೇಕಷ್ಟೇ. ಇದೆರಡು
ಭೂಮಿಕಾ, ಮಕ್ಕಳು ಮಾಡ್ಕೊಳ್ಳೋ ಟೈಮಿಗೆ ಮಕ್ಕಳು ಆಟ ಆಡ್ತಿದ್ಯಲ್ಲ.
ಹಂಗೆಲ್ಲ ಹೇಳ್ಬಾರ್ದು.
ಸಣ್ಣ ಮಗು ಸಣ್ಣ ಮಗು ಅಂದ್ಕೊಂಡಿದ್ಯಾ ನೀನು?
ಇದು ಹೋಗಿದೆ ಇದು.
ನೋಡ, ಸಣ್ಣ ಮಗಿಗಿರೋ ಬುದ್ಧಿ ನಿಂಗಿಲ್ವಲ್ಲ. ಆನ್ ಮಾಡೋಗಿದ್ದಲ್ಲ, ಬ್ಯಾಟ್ರಿ ಆನ್ ಮಾಡಿ ಆ ಮಗು ಬಂದ್ಬಿಟ್ಟು ಆಫ್ ಮಾಡಿ.
ಹೌದೇನೆ?
ಹ್ಞೂ, ಅದೇ ಆ ಸಣ್ಣ ಮಗಿಗಿರೋ ಬುದ್ಧಿ ನಿಂಗೆ ಇಲ್ದಂಗೆ ಆಯ್ತಲ್ಲ.
ಅಯ್ಯೋ ದೇವ್ರೆ, ಅವನಿಂದ ಕಲಿಯೋದು ಎಷ್ಟಿದೆ ನೋಡು.
ಹೌದು.
ಆಯ್ತಾ ನಮ್ಮ ಶಾಪಿಂಗ್ ನಿಂದು? ಬೇಜಾನ್ ಆಯ್ತಾ?
ಇಲ್ಲ, ಇನ್ನೂ ಇದೆ.
ಸಾಕಾಗ್ಲಿಲ್ವಾ ಇಷ್ಟು?
ಇಲ್ಲ,
ಯಾಕೆ
ಬರೀ ಸುಳ್ಳು ಗೈಸ್. ಇವಳು ತಗೊಂಡಿರೋದು ಅರ್ಧಕ್ಕರ್ಧ, ನಾನು ಸುಮ್ಮನೆ.
ಮಕ ಅರ್ಧಕ್ಕರ್ಧ ಅಲ್ಲ, ಒಂದು 20% ತಗೊಂಡಿರ್ಬೋದೇನೋ.
ಏನು ನೋಡ್ತಿದ್ಯಾ?
ಬೆಚ್ಚಗಾಗುತ್ತೋ ಇಲ್ವೋ ಅಂತ
ಈ ಥರ ಟೆಸ್ಟ್ ಮಾಡ್ತಾರ ಬ್ಲ್ಯಾಂಕೆಟ್ ತಗೋಬೇಕಾದ್ರೆ? ಮೇ ಬಿ ನೆಕ್ಸ್ಟಿಂದ ಜನ ಇದನ್ನೇ ಟ್ರೈ ಮಾಡ್ತಾರೆ ಅನಿಸುತ್ತೆ.
ನಮಗೇನೋ ಇಲ್ಲ ಅನ್ಸುತ್ತೆ. ಟ್ರೈ ಮಾಡಿ, ಒಂದು ರೌಂಡು ಶಾಪ್ ಮಾಡ್ಕೊಂಡು ಬನ್ನಿ. ಬೆಚ್ಚಗಾದ್ರೆ ತಗೊಳ್ಳಿ, ಬೆಚ್ಚಗಾಗಲಿಲ್ಲ ಅಂದರೆ ಬಿಟ್ಟು ಹೋಗಿ.
ಆಯಿತು.
ನಾನು ಸ್ವಲ್ಪ ಹೋಮ್ ಟೂರ್ ಮಾಡೋಣ ಅಂತ ಮ್ಯಾಟು ಅವು ಇವು ತಗೊಂಡೆ. ಡೆಕೋರೇಷನ್ ಐಟಮ್ಸ್ ಏನೂ ಇರಲಿಲ್ಲ. ಐಕೆಗೆ ಹೋಗ್ಬೇಕು, ಬಟ್ ಈ ಒಂದು ದಿನದಲ್ಲಿ ಹೋಗಲ್ಲ, ಯಾವಾಗಾದ್ರೂ ಬೇರೆ ದಿನ ಹೋಗ್ತೀವಿ. ಆ್ಯಂಡ್ ಇಷ್ಟೇ ಗೈಸ್. ಕಾರ್ಡಾ? ಯಾಕೆ ಕ್ಯಾಶ್ ಇಲ್ವಾ?
UPI work ಆಗುತ್ತೆ ಬಾ. ಸತ್ಯಾಗ್ರಹ ಮಾಡ್ತಿದ್ಯಮ್ಮ
ನಿಂಗೆ ಕೊಡ್ಸಲ್ಲ ಅಂದಲ್ಲ.
ಇದನ್ನ, ಚಾಕೋಸ್ನ. ನೀನ್ ಚಿಕ್ಕ ಮಗು, ನೀನ್ ತಿಂತೀಯ. ಫಸ್ಟ್ ಅನ್ನ ಸಾರು ಊಟ ಎಲ್ಲ ತಿನ್ ಬಾ, ಆಮೇಲೆ ತಿನ್ನಂತೆ.
ಅಂದರೆ ನಾನೊಂದು ರೀಲ್ ನೋಡಿದ್ದೆ, ಕೊಡ್ಸಿಲ್ಲ ಅಂತ ಅಂದಾಗ ಇಲ್ಲೆಲ್ಲ ಬಿದ್ದು ಉಲ್ಡಾಡ್ಬೇಕು, ಎಂಬ್ಯಾರಸ್ ಆಗಿ ಫುಲ್ ಕೊಡಿಸ್ತಾರೆ ಅಂತ.
ಏನಂತ? ಸರಿ, ಬಿದ್ದು ಉಳ್ಳಾಡ್ ನೋಡೋಣ. ಕುತ್ಕೊಳ್ದಲ್ಲ, ಬಿದ್ದು ಹಿಂಗೆ ಇಲ್ಲೆಲ್ಲ ಉಳ್ಳಾಡ್ಬೇಕು, ಅವಾಗ ಫ್ಲೋರ್ ಎಲ್ಲ ಕ್ಲೀನ್ ಆಗುತ್ತೆ.
ನಾನು ಮಾಡೇ ಬಿಡ್ತೀನಿ ನಿಜ.
ಮಾಡು, ಫ್ಲೋರ್ ಕ್ಲೀನ್ ಆಗುತ್ತೆ, ಅವರಿಗೆ ಒಳ್ಳೇದು.
ಜನ ನೋಡ್ತಾರೆ, ನನಗೆ ಎಂಬ್ಯಾರಸ್ ಆಗುತ್ತೆ, ನಿಂಗಿರ್ಲಿ.
ಯಾರು ನೋಡ್ತಿಲ್ಲ ನೋಡಲಿ, ಯಾರು ನೋಡ್ತಿಲ್ಲ. ನಂಗೆ ಆಕ್ಚುಲಿ ನಗು ಬರ್ತಿದೆ.
ನಿಜ ಬಿದ್ದು ಈಗೇನು ಬೀಳ್ಬೇಕಷ್ಟೇ ತಾನೇ?
ಬಿದ್ದಿಲ್ಲ, ಎಲ್ಲ ಒರ್ಸ್ಬೇಕು.
ಶಾಪಿಂಗ್ ಎಲ್ಲ ಮುಗೀತು, ಆದರೆ ಬೆಂಗಳೂರಲ್ಲಿ ಫುಲ್ ಮಳೆ ಗೈಸ್. ಸೊ ಇವಾಗ ನಾವು ಆ್ಯಕ್ಚುಲಿ ಗೋಲ್ಗಪ್ಪ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಈ ಮಳೇಲಿ ಎಲ್ಲಿ ಸಿಗುತ್ತೆ ಹೇಳಿ, ಅದಕ್ಕೆ ಸೀದಾ ಎಲ್ಲಾದರೂ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ಇವಾಗ ನಾವು Deve Gowda petrol bunk food cart ಹತ್ರ ನಿಲ್ಸಿದ್ದೀವಿ ಗೈಸ್. ಸೊ ಏನು ತಿನ್ನೋದು ಅಂತ ಗೊತ್ತಿಲ್ಲ, ಏನು ತಿನ್ನೋಣ ಮೇಡಮ್?
ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಇಡ್ಲಿ ಫೇಮಸ್. ಅದು ಮಧ್ಯರಾತ್ರಿ 3 ಗಂಟೆಗೆ, ಬಟ್ ನಾವು ಬಂದಿರೋದು 11 ಗಂಟೆಗೆ. ಮತ್ತೆ ಬರಕ್ಕಾಗಲ್ಲ, ಇವಾಗಲೇ ತಿನ್ಕೊಂಡು ಹೋಗೋಣ ಅಂತ.
3 ಗಂಟೆ ಅಲ್ವಂತೆ, 1 ಗಂಟೆ ಅಂತೆ.
ಇವಾಗ ಚಲೋ, ನನಗೆ ಇಡ್ಲಿ, ಅವಳಿಗೆ ದೋಸೆ ಅಂತ. ಅವಳಿಗೆ ಇಡ್ಲಿ ಇಷ್ಟ ಇಲ್ಲ, ಅದಕ್ಕೋಸ್ಕರ ಗೈಸ್. ಖುಷಿಯಾಗಿದ್ದಾಳೆ. ಹೆಂಗೆ ನಾವು ಖುಷಿಯಾಗಿ ಶಾಪಿಂಗ್ ಎಲ್ಲ ಮಾಡಿಸಿ.
ಇಡ್ಲಿನು ನೋಡಿ ಗೈಸ್, ನೋಡಿ ನನ್ನ ಲ್ಯಾಪ್ಟಾಪ್ ನೋಡಿ.
ತೋರ್ಸು, ಓಪನ್ ಮಾಡು, ತಡಿ ತೋರಿಸ್ತೀನಿ. ಹೆಂಗಾಗಿದೆ ಗೊತ್ತಾ? ಸಿ, ಶಾರ್ಟ್ ಆಗಿ ಇಲ್ಲಿ ಶಾರ್ಟ್ ಆಗಿರೋದು ನೋಡಿ.
ಚಿನ್ನು ಯಾಕೆ ಹಿಂಗೆ ಮಾಡ್ದಮ್ಮ ಚಿನ್ನು ಅಂತ ಕೇಳ್ಬೇಕು ನಿಂಗೆ.
<laughs> ಹಾಗೆ
ಬಂಗಾರಿ
ನನಗೆ ಬೇಜಾರಾಗ್ತಿದೆ ಆ್ಯಕ್ಚುಲಿ. ಆ್ಯಕ್ಚುಲಿ ಅವಳಿಗೆ ಗ್ಯಾಜೆಟ್ಸ್ ತುಂಬಾ ಇಷ್ಟ, ಬಟ್ ನನಗೆ ಬೇಜಾರಾಗ್ತಿದೆ. ಲೈಟು ನಮಗೆ ಸಪೋರ್ಟ್ ಮಾಡ್ತಿಲ್ಲ, ಆ ಸ್ಥಿತಿಗೆ ಬಂದಿದ್ದೀವಿ.
ಇದು ಕಂಟೆಂಟ್ ಅಂದರೆ
ಕಂಟೆಂಟೆಲ್ಲ ನಾನು ನಿಜನೇ ಹೇಳ್ತಿರೋದು. ಸುಮ್ಮನೆ ಹೋಯ್ತಲ್ಲಪ್ಪ. ಹೆಂಗಿದೆ ಟೇಸ್ಟ್ ನೋಡು. ಎಷ್ಟು ತಿನ್ನಮ್ಮ.
ನಾನು ಕೊಡ್ತೀನ, ಅಭ್ಯಾಸ ಇದೆ ನನಗೆ.
ನಂಗೆ ಏನು ಖುಷಿ ಗೊತ್ತಾ,
ಇದು ನಮ್ಮ ಮೂರನೇ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಮೂರನೇ ವಿಡಿಯೋ ಅಲ್ಲ.
ಭೂಮಿಕಾ
ತಿನ್ ತಿನ್ನು ಫಸ್ಟ್, ತಿನ್ ತಿಂದು ಟೇಸ್ಟ್ ಹೇಗಿದೆ ನೋಡು.
ಚಿನ್ನು ಚಿನ್ನು ನಾವು ತಿನ್ನಿಸ್ತಾ ಇದ್ದೀವಿ, ಬೇಡವಾ ಚಿನ್ನು?
ತಿನ್ನಪ್ಪ, ತಿನ್ನು. ಇದು ನನ್ನ ಫ್ಲೇವರ್ ಅಲ್ಲ.
ಯಾಕೆ ಹಿಂಗೆ ಹೇಳ್ತೀಯ ಚಿನ್ನು?
ನನ್ನ ಫ್ಲೇವರ್ ಅಲ್ಲ ಇದು. ಎಲ್ಲ ನೋಡ್ತೇವೆ ಸುಮ್ಮನೆ ಮಲೈತಿ. ದೋಸೆ ಬಂದಿದೆ. ನಾನು ಆರ್ಡರ್ ಮಾಡಿದ್ದು ಇಡ್ಲಿ, ಬಟ್ ಚೇತು ದೋಸೆ ಇಷ್ಟ.
ಸ್ಮೆಲ್ಲೇ ಸಖತ್ತಾಗಿ ಬರ್ತಾ ಇದೆ.
ಸಕ್ಕತ್ತಾಗಿದೆ ಆ್ಯಕ್ಚುಲಿ. ನಾ ಹೋಟೆಲ್ಗಿಂತ ರೋಡ್ ಸೈಡ್ ಮಾಡ್ತಿರ್ತಾರಲ್ಲ ಈ ಥರದ್ದು ಫುಡ್ಡು ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಕಲರು, ಫುಡ್ ಕಲರ್ ಏನೂ ಹಾಕಿರಲ್ಲ. ಆಮೇಲೆ ರೇಟು ಕಡಿಮೆ ಇರುತ್ತೆ. ಸಕ್ಕತ್ತಾಗಿದೆ ಚೇತು, ನಿಜ ಚೆನ್ನಾಗಿದೆ.
ಹೌದಾ?
ಎರಡು ಮಿಕ್ಸ್ ಸಕ್ಕತ್ತಾಗಿದೆ ಅಲ್ಲ?
ಸೂಪರ್.
ನಾವು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಬೆಂಗಳೂರಿಗೆ ಬರ್ತಿರ್ತೀವಿ, ಬಟ್ ಅದೇ. ಆ್ಯಂಡ್ ಇನ್ನೂ 2 ದಿನ ನಾವು ಇಲ್ಲೇ ಇರ್ತೀವಲ್ಲ, ಏನಾದರೂ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಏನಾದರೂ ಫುಡ್ ಎಕ್ಸ್ಪ್ಲೋರ್ ಮಾಡೋಣ ಅಥವಾ ಕೆಫೇಸ್ನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸುಮ್ಮನೆ ಬಂದು ಹೋಗೋದು ಸರಿ ಹೋಗಲ್ಲ.
ಪ್ರತಿ ಸತಿನೂ ಹಂಗೆ ಸುಮ್ಮನೆ ಬರ್ತೀವಿ ಹೋಗ್ತೀವಿ, ಎಲ್ಲೂ ಏನೂ ಎಕ್ಸ್ಪ್ಲೋರ್ ಮಾಡಿಲ್ಲ ನಾವು. ಲೈಕ್ ಕೆಲಸದ ಅರ್ಜೆನ್ಸಿ ಅಂತ ಬಂದ್ಬಿಡ್ತೀವಿ ಹೋಗ್ತೀವಿ. ಬಟ್ ಈ ಸತಿ ಸುಮ್ಮನೆ ಇರೋಣ ಅಂತಲೇ ಬಂದಿದ್ದೀವಿ. ಸ್ವಲ್ಪ ದೋಸೆನೂ ಸಕ್ಕತ್ತಾಗಿದೆ, ಇಡ್ಲಿನೂ ಸಕ್ಕತ್ತಾಗಿದೆ.
ಇಡ್ಲಿನೂ ಸೂಪರ್ ಆಗಿದೆ. ನೀವೇನಾದರೂ ಇನ್ ಕೇಸ್ ಇದನ್ನೇ ಟ್ರೈ ಮಾಡಬೇಕು ಅಂದರೆ ಟ್ರೈ ಮಾಡಿ, ತುಂಬ ಇಷ್ಟಪಡ್ತೀರಾ ನೀವು. ನನಗೆ ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ. ನೆಕ್ಸ್ಟ್ ಟೈಮ್ ನಾವು ಇಲ್ಲೇ ಫಿಕ್ಸು.
ಹ್ಞೂ
ಸುಮ್ಮನೆ ಹೋಟ್ಲಿಗೆ ಹೋಗೋದು, ಅಷ್ಟು ಅಷ್ಟು ದುಡ್ಡು ಕೊಡೋದು, ಇಲ್ಲಿ ನೆಮ್ಮದಿಯಾಗಿ ಕಾರ್ ಒಳಗಡೆ ತಿನ್ಬೋದು.
ಹ್ಞೂ.
ಏನು 50 ರೂಪಾಯಿ ಒಳಗಡೆ ಮುಗಿಯುತ್ತಾ?